ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಅಶ್ವಿನಿ. ನಾನು ಇವತ್ತು ನಿಮಗೋಸ್ಕರ ಪಾಲಕ್ ಚಟ್ನಿ ರೆಸಿಪಿ ತೊಗೊಂಬಂದಿದ್ದೀನಿ. ಯಾವಾಗಲೂ ಒಂದೇ ಥರ ಚಟ್ನಿ ತಿಂದು ಬೇಜಾರಾಗಿದ್ದರೆ ಈ ಥರ ಒಂದು ಸರಿ ಮಾಡ್ಕೊಂಡು ತಿನ್ನಿ. ಪಾಲಕ್ ಗೊಜ್ಜು ಅಂತಲೂ ಅನ್ಬೋದು, ಪಾಲಕ್ ಚಟ್ನಿ ಅಂತ, ಎರಡೆರಡು ಯಾವ ನೇಮಲ್ಲಿ ಬೇಕಾದ್ರೂ ನೀವು ಕರ್ಕೋಬೋದು. ತುಂಬ ಈಸಿ ರೆಸಿಪಿ. ಹಾಗೆ ಎಲ್ರಿಗೂ welcome to my YouTube channel. Next ಇವಾಗ ಇದಕ್ಕೆ ಬೇಕಾಗಿರೋ ಐಟಮ್ಸ್ನ ನೋಡ್ಕೊಬರೋಣ. ಇದು ಹೇಗೆ ಮಾಡೋದಂತಲೂ ನೋಡ್ಕೊಬರೋಣ. ನಾನಿವಾಗ ಒಂದು ಜಾರ್ಗೆ 2 ಈರುಳ್ಳಿ ದಪ್ಪದಾಗ ಕಟ್ ಮಾಡಿರೋಂಥದ್ದನ್ನ ಹಾಕ್ಕೊಳ್ತಾಯಿದ್ದೀನಿ. ಹಾಗೆ ಒಂದು ದಪ್ಪದ ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು, ಒಂದು ಕಟ್ಟು ಪಾಲಕ್ ಸೊಪ್ಪಿಗೆ ಎಷ್ಟು ಬೇಕಂತ ತೋರಿಸ್ಕೊಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ಇವಾಗ ನಾನು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ತಾಯಿದ್ದೀನಿ. ಇದಾದಮೇಲೆ 1 ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾಯಿದ್ದೀನಿ. ಇದು ನಾನು ಒಂದು ಕಟ್ಟು ಪಾಲಕ್ ಸೊಪ್ಪಿಗೆ ಎಷ್ಟು ಬೇಕೋ ಅಷ್ಟು ಮೆಜರ್ಮೆಂಟ್ ತೋರಿಸ್ತಾಯಿದ್ದೀನಿ ಅನ್ನಲ್ಲ, ಇಷ್ಟು ಹಾಕ್ಕೊಂಡ್ರೆ ಸಾಕು, ಪರ್ಫೆಕ್ಟಾಗಿ ಚಟ್ನಿ ರೆಡಿಯಾಗಿ ಹೋಗುತ್ತೆ. ಹಾಗೆ ಒಂದು 4 ಕಾಳಷ್ಟು ಮೆಂತ್ಯ ಹಾಕಿದ್ದೀನಿ. ಜಾಸ್ತಿ ಮೆಂತ್ಯ ಹಾಕೋಬಾರ್ದು, ಕಹಿ ಆಗಿಬಿಡುತ್ತೆ. ನಾನಿಲ್ಲಿ 1/4 ಟೀ ಸ್ಪೂನ್ ಮೆಂತ್ಯನ ಹಾಕ್ಕೊಂಡಿದ್ದೀನಿ. ಆದಮೇಲೆ ಇದಕ್ಕೆ ನಾನು ಖಾರದ ಪುಡಿನ ಹಾಕ್ಕೊಳ್ತೀನಿ. ಖಾರದ ಪುಡಿ ಅಂದರೆ ಮೆಣಸಿನ ಪುಡಿ. ಹಾಗೆ ಇದು ಪುಡಿನ 2 ಸ್ಪೂನ್ ಹಾಕ್ಕೊಳ್ತಾಯಿದ್ದೀನಿ. ನಾವು ಖಾರ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಇದು ಸ್ಪೈಸಿ ಆಗಿದ್ರೇ ಚೆನ್ನಾಗಿರುತ್ತೆ. ಆದ್ದರಿಂದ ಇಲ್ಲಿ 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ತುಂಬ ಖಾರ ಇದ್ದರೆ ಮೆಣಸಿನ ಪೌಡ್ರು 1.5 ಸ್ಪೂನ್ ಹಾಕೋಬೋದು. ಹಾಗೆ ಇದಕ್ಕೆ ಇವಾಗ ನಾನು 2 ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ಕೊಳ್ತಾಯಿದ್ದೀನಿ. ಇದು ಕೂಡ 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಇದಕ್ಕೆ ನೀರು ಹಾಕ್ತೇನೆ. ತರಿ ತರಿಯಾಗಿ ರುಬ್ಕೋಬೇಕು. ಇದಕ್ಕೆ ಯಾವುದೇ ಕಾರಣಕ್ಕೂ ನೀರು ಹಾಕಬಾರ್ದು. ನೀರು ಹಾಕಿದ್ರೆ ಚಟ್ನಿ ಚೆನ್ನಾಗಿ ಆಗಲ್ಲ. ಅದಕ್ಕೆ ನೀರು ಹಾಕ್ತಾನೆ ಈ ಥರ ತರಿ ತರಿಯಾಗಿ ರುಬ್ಕೋಬೇಕು. ರುಬ್ಬಿದ್ದೀನಿ ನೋಡಿ, ಈ ಥರ ಆದರೆ ಸಾಕು. ಇದಾದಮೇಲೆ ನಾನು ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. 5ರಿಂದ 6 ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಆಯಿಲ್ ಜಾಸ್ತಿ ಇದ್ರೇ ಟೇಸ್ಟ್ ಚೆನ್ನಾಗಿರೋದು. ಅದಕ್ಕೆ ಸ್ವಲ್ಪ ಆಯಿಲ್ ಜಾಸ್ತಿ ಹಾಕೋಬೇಕು. ಅದಕ್ಕೆ 5ರಿಂದ 6 ಸ್ಪೂನ್ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ನಾನು ಸ್ವಲ್ಪ ಕಡಲೆ ಬೀಜ, ಕಡಲೆಬೇಳೆ ಇದ್ದೀನಿ. ಇದು ಅಷ್ಟೇ, ತುಂಬ ಜಾಸ್ತಿ ಜಾಸ್ತಿ ಹಾಕೋಬೇಕಾಗಿಲ್ಲ. 2-2 ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು ಕಡಲೆಬೇಳೆ ಮತ್ತು ಕಡಲೆ ಬೀಜನ. ಇದು ಸ್ವಲ್ಪ ರೋಸ್ಟ್ ಆಗೋಷ್ಟರಲ್ಲಿ ಸಾಸಿವೆ ಮತ್ತು ಜೀರಿಗೆನ ಹಾಕೊಳ್ಳೋಣ. ಒಗ್ಗರಣೆ ನಾವು ಯಾವ ಥರ ಹಾಕ್ತೀವಲ್ವ ಬೇರೆ ಸಾಂಬಾರಿಗೆಲ್ಲ, ಆ ಥರ ಇವಾಗ ಒಗ್ಗರಣೆ ಹಾಕೋಬೇಕು. ಇವಾಗ ಹಾಫ್ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಆಮೇಲೆ 1 ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಕರ್ಬೇವಿನ ಸೊಪ್ಪು, ಸ್ವಲ್ಪ ಕಡಲೆ ಬೀಜ, ಕಡಲೆಬೇಳೆ ಸ್ವಲ್ಪ ಕೆಂಪುಗಾಗೋವರೆಗೆ ಹುರ್ಕೋಬೇಕು ಇದನ್ನು. ನೋಡಿ, ಇವಾಗ ಆಗಿದೆ. ಇದಕ್ಕೆ ನಾನಿವಾಗ ಸ್ವಲ್ಪ ಹಿಂಗನ್ನ ಸೇರಿಸ್ಕೊಳ್ತೀನಿ. ಹಾಗೆ ಜಜ್ಜಿರೋ 5ರಿಂದ 6 ಬೆಳ್ಳುಳ್ಳಿ ಹೆಸರನ್ನ ಜಜ್ಜಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಹಿಂಗೆ ಹಾಕ್ಕೊಂಡಿದ್ದೀನಿ. ಹಿಂಗು ಒಂದೆರಡು ಚಿಟಿಕೆ ಹಾಕೊಂಡ್ರೆ ಸಾಕು, ಜಾಸ್ತಿ ಹಾಕೋಬಾರ್ದು. ಹಿಂಗಿದ್ರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಅದೇನು ಕಂಪಲ್ಸರಿ ಹಾಕಲೇಬೇಕಂತ ಏನಿಲ್ಲ ಹಿಂಗನ್ನ. ಇದಾದಮೇಲೆ ನಾನು ಇವಾಗ ಮಸಾಲ ರುಬ್ಬಿಟ್ಕೊಂಡಿದ್ದೀನ, ಅದನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಯಾವುದೇ ಕಾರಣಕ್ಕೂ ನೀರು ಹಾಕಬಾರ್ದು ಈ ಮಸಾಲ ಒಳಗಡೆ, ತರ್ತರಿಯಾಗಿ ರುಬ್ಬಬೇಕಂತ ಹೇಳಿದ್ನಲ್ಲ. ಈ ಚಟ್ನಿ ಮಾಡಬೇಕಾದ್ರೂ ಅಷ್ಟೇ ಯಾವುದೇ ಕಾರಣಕ್ಕೂ ಇದಕ್ಕೆ ನೀರು ಹಾಕಬಾರ್ದು. ಯಾಕಂದರೆ ಪಾಲಕ್ ಸೊಪ್ಪಲ್ಲಿ ನೀರಿನ ಅಂಶ ಇರುತ್ತೆ, ಆದ್ದರಿಂದ ಇದಕ್ಕೆ ಹಾಕೋಬಾರ್ದು, ನೀರು ಹಾಕಬಾರ್ದು. ನೀರು ಹಾಕಿದ್ರೆ ಅದು ಸಾಂಬಾರು ಥರನೇ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ, ಅಷ್ಟು ವಾವ್ ಅನ್ನೋ ಟೇಸ್ಟು ಬರಲ್ಲ. ಚೆನ್ನಾಗಿ ಎಣ್ಣೆಲಿ ಇವಾಗ ತಿರ್ಸ್ಕೊಂಡು ತಿರ್ಸ್ಕೊಂಡು ಬೇಯಿಸ್ಬೇಕು. ಹಾಗೆ ಇದು ಹೋಗೋವರೆಗೆ ಬೇಯಿಸ್ಕೊಂಡ್ರೆ ಸಾಕು, ತುಂಬ ಹೊತ್ತೇನು ಬೇಯಿಸೋ ಅವಶ್ಯಕತೆ ಇಲ್ಲ. ಇದಾದಮೇಲೆ ನಾನು ಇದಕ್ಕೆ ಉಪ್ಪು ಹಾಕ್ಕೊಳ್ತೀನಿ. ಮತ್ತು ಬೇಕು ಅಂತ ಅಂದರೆ ನಾವು ಈ ಮಸಾಲಾನ ರುಬ್ಕೊಳ್ತಿರ್ತೀವಲ್ವ, ಆವಾಗಲೇ ಬೇಕಾದರೂ ಸಾಲ್ಟನ್ನ ಆ್ಯಡ್ ಮಾಡ್ಕೋಬೋದು. ಅಂತೂ ಈ ರೆಸಿಪಿನ ನನ್ನ ನೇಬರ್ ಹೇಳ್ಕೊಟ್ಟಿದ್ದು, ಅವ್ರ ಸೈಡು ಇದು ಕಾಮನ್ ರೆಸಿಪಿ, ಇದು ತುಂಬ ಇಷ್ಟ ಆಗೋಂಥ ರೆಸಿಪಿ ಇದು. ನೋಡಿ, ಹೇಳಿದ್ನಲ್ಲ ಆವಾಗಲೇ ಮಸಾಲೆಗೆ ಹಾಕೊಳ್ಳಿಲ್ಲ ಅಂದರೆ ಇವಾಗ ಉಪ್ಪನ್ನ ಆ್ಯಡ್ ಮಾಡ್ಕೋಬೋದು. ಉಪ್ಪು ಜಾಸ್ತಿ ಹಾಕೋಬಾರ್ದು. ಇದಕ್ಕೆ ಓನ್ಲಿ ಒಂದು 3/4 ಸ್ಪೂನಷ್ಟು ಉಪ್ಪಾದರೆ ಸಾಕಾಗುತ್ತೆ. ಉಪ್ಪು ಜಾಸ್ತಿ ಆಗಿಬಿಟ್ರೆ ನಿಜ ತಿನ್ನೋಕ್ಕಾಗಲ್ಲ, ಸ್ವಲ್ಪ ಹಾಕೋಬೇಕು ಉಪ್ಪನ್ನ. ನೋಡಬೇಕಾದ್ರೂ ಹಾಕೋಬೋದು, ಫಸ್ಟೇ ಉಪ್ಪು ಜಾಸ್ತಿ ಹಾಕ್ಕೊಂಡ್ರೆ ಊಟ ಮಾಡೋಕ್ಕಾಗಲ್ಲ. ಹಾಕಿದ್ಮೇಲೂ ಅಷ್ಟೇ ನೀಟಾಗಿ ತಿರ್ಗಿಸ್ಕೊಳ್ತಾ ಇರಬೇಕು. ಇದನ್ನ ಮಸಾಲ ಹಾಕಿದ್ಮೇಲೆ 2ರಿಂದ 3 ನಿಮಿಷ ಬೇಯಿಸಿದ್ರೆ ಸಾಕು. ತುಂಬ ಹೊತ್ತೇನು ಬೇಯಿಸೋ ಅವಶ್ಯಕತೆ ಇಲ್ಲ, ಯಾಕಂದರೆ ನಾವು ಬರೀ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎರಡೇ ಹಾಕಿರೋದಲ್ವ, ಆದ್ದರಿಂದ ಜಾಸ್ತಿ ಹೊತ್ತೇನು ಬೇಯಿಸೋ ಅವಶ್ಯಕತೆ ಇಲ್ಲ. ನೋಡಿ, ಈ ಥರ ಬೇಯ್ತಾ ಇದೆ, ಇದು ಅಂಟ್ಕೊಳ್ಳಲ್ಲ ಬಾಣಲಿಗೆ, ಎಣ್ಣೆ ಬಿಡುತ್ತೆ, ಅಲ್ಲಿವರೆಗೆ ಬೇಯಿಸಬೇಕು. ಇವಾಗ ನೋಡಿ ಬಿಟ್ಕೊಳ್ತಿದೆ ಎಣ್ಣೆ ಸ್ವಲ್ಪ. ಇದಾದಮೇಲೆ ನಾನು ಸಣ್ಣದಾಗಿ ಕಟ್ ಮಾಡಿರೋಂಥ ಪಾಲಕ್ ಸೊಪ್ಪನ್ನ ಹಾಕ್ಕೊಳ್ತಾಯಿದ್ದೀನಿ. ಇದನ್ನು ಫಸ್ಟೇ ತೊಳೆದು ನೀಟಾಗಿ ನೀರು ಸೋರಿಸಿ ಕಟ್ ಮಾಡಿ ಇಟ್ಟಿದ್ದೆ. ಇದನ್ನು ಸಣ್ಣದಾಗಿ ಕಟ್ ಮಾಡೋದು, ತುಂಬ ಸಣ್ಣದಾಗಿ ಕಟ್ ಮಾಡಿದ್ರೆ ಚೆನ್ನಾಗಾಗೋದು ಮತ್ತು ಬೇಗನೂ ಆಗೋದಿದು. ನೋಡಿ, ಇವಾಗ ಇದಾದಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾಯಿದ್ದೀನಿ. ಕೊಂಡಾದಮೇಲೆ ಸ್ವಲ್ಪ ಪಾಲಕ್ ಸೊಪ್ಪು ಬೇಯೋವರೆಗೂ ವೇಟ್ ಮಾಡಬೇಕು. ಹಾಗೆ ಈ ರೆಸಿಪಿ ಒಂದ್ಸರಿ ಏನಾದರೂ ಶೀತ, ಕೆಮ್ಮು, ಜ್ವರ ಬಂದು ಬಾಯಿ ಕೆಟ್ಟೋಗಿರ್ತದೆ ಅಂತಾರಲ್ಲ, ಅವ್ರಿಗಂತೂ ಈ ರೆಸಿಪಿ ತಿಂದ್ರಂತೂ ಪಟ್ ಅಂತಲೇ ಹುಷಾರಾಗ್ಬಿಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಅವಾಗಿ ನಮ್ಮ ಸೈಡಲ್ಲಂತೂ ಖಾರ ತುಂಬ ತಿಂತೀವಿ, ಅಂಥವ್ರಿಗಂತೂ ಇದು ಸೂಪರ್ ಟೇಸ್ಟ್ ಆಗಿರುತ್ತೆ. ಚಪಾತಿ, ರೈಸು, ದೋಸೆ, ಅಕ್ಕಿ ರೊಟ್ಟಿ ಎಲ್ಲದಕ್ಕೂ ತುಂಬ ಕಾಂಬಿನೇಷನ್ ಇದೆ. ಅದರಲ್ಲೂ ಅಕ್ಕಿ ರೊಟ್ಟಿ ಮತ್ತು ರೈಸ್ಗಂತೂ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ರೆಸಿಪಿ ಚೆನ್ನಾಗಿರುತ್ತೆ. ನಾವಂತೂ ಫಿದಾ ಮನೇಲೆಲ್ಲರೂ.
ಹಾಗೆ ನಾನು ವೀಕ್ಲಿ ಒನ್ ಟೈಮ್ಸ್ ಆದರೂ ಮಾಡ್ತಾ ಇರ್ತೀನಿ ಇದನ್ನು. ಬೇಕಾದರೆ ಅನ್ನ ಮಿಕ್ಸ್ ಮಾಡಿ ಬೇಕಾದರೆ ಕಳಿಸ್ಬೋದು. ಅಷ್ಟು ಹಾಕಿದ್ವಿ ಅಂತಲೂ ಗೊತ್ತಾಗಲ್ಲ, ತಿನ್ಕೊಬಿಡ್ತಾರೆ. ಪುಳಿಯೋಗರೆ ಟೇಸ್ಟ್ ಬರುತ್ತೆ. ಆದ್ದರಿಂದ ಸ್ವಲ್ಪ ನೋಡಿ, ಇವಾಗ ಪಾಲಕ್ ಸೊಪ್ಪೆಲ್ಲ ಬೆಂದಿದೆ. ಈ ಥರ ಫುಲ್ಲೆಲ್ಲ ಬೇಯಬೇಕು. ಇನ್ನೂ ಸ್ವಲ್ಪ ಒಂದು 75% ಬೆಂದಿದೆ ಪಾಲಕ್ ಸೊಪ್ಪು. ಇನ್ನೊಂದು ಸ್ವಲ್ಪ ಹೊತ್ತು ಹಾಗೆ ಈ ಥರನೇ ಕೈ ಆಡಿಸ್ಕೊಂಡು ಬೇಯಿಸಬೇಕು. ಯಾಕಂದರೆ ಬೇಗ ಚಟ್ನಿ ಕನ್ಸಿಸ್ಟೆನ್ಸಿಲಿ ಇರುತ್ತಲ್ವ, ಅವಾಗ ಕೈ ಆಡಿಸಿಲ್ಲ ಅಂತಂದರೆ ತಳ ಹಿಡುತ್ತೆ. ಆದ್ದರಿಂದ ಈ ಥರ ತಿರುಗಿಸ್ತಾನೇ ಇರಬೇಕು. ಇದಾದಮೇಲೆ ಮತ್ತೆ ಎಣ್ಣೆ ಹಾಕಿಲ್ಲ ಅಂದರೆ ನೋಡಿ, ನಾನು ಮೀಡಿಯಮ್ 5ರಿಂದ 6 ಸ್ಪೂನ್ ಆಯಿಲ್ ತೋರಿಸ್ಕೊಟ್ಟಿದ್ದೀನಿ. ತುಂಬ ಜಾಸ್ತಿ ಆಯಿಲ್ ಬೇಕಾದರೂ ಹಾಕ್ಕೊಂಡು ಮಾಡ್ಕೋಬೋದು, ಜಾಸ್ತಿ ಬೇಡ ಅಂದವರು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಮಾಡ್ಕೋಬೋದು. ನೋಡಿ, ಇವಾಗ ಇದು ಒಂದು ನಿಮಿಷ ಬೇಯಿಸಿದ್ರೆ ಸಾಕು, ರೆಡಿ ಆಗಿದೆ ಇದು. ಇದನ್ನು ಇವಾಗ ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಅದು ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಅಂತಲೇ ಹೇಳ್ಬೋದು. ಇವಾಗ ಇದು ರೆಡಿ ಆಗಿದೆ. ಇವಾಗ ನಾನು ತಟ್ಟೆಗೆ ಸರ್ವ್ ಮಾಡಿ ತೋರಿಸ್ತೀನಿ. ಯಾಕಂದರೆ ಡಿನ್ನರ್ ಟೈಮ್ ಆಗಿದೆ. ನಾವಿವಾಗ ಡಿನ್ನರ್ ರೆಸಿಪಿನ ಮಾಡ್ಕೊಂಡಿದ್ದೆ, ಇವಾಗ ಸರ್ವ್ ಮಾಡ್ತೀನಿ ನೋಡಿ. ಹಾಗೆ ನಿಮ್ಮೆಲ್ರಿಗೂ ನನ್ನ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ವಿಡಿಯೋನ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಕೂಡ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದಂತೂ ಮರಿಬೇಡಿ. ನಿಮ್ಮ ಕಮೆಂಟ್ಸ್ ನನಗೆ ನಿಜವಾಗ್ಲೂ ಇನ್ಸ್ಪಿರೇಷನ್, ಮತ್ತು ನಾನು ಬೇರೆ ಬೇರೆ ಮತ್ತೆ ವೀಡಿಯೋ ಮಾಡೋಕ್ಕೆ. ಮತ್ತು ಹಾಗೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿಲ್ಲ ಅದೇ ನೋಡ್ತಿರೋರು, ಪ್ಲೀಸ್ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಆಗಿ ನೋಡಿ. ಇವಾಗ ಸರ್ವ್ ಮಾಡ್ಕೊಂಡಿದ್ದೀನಿ. ಅದ್ರ ಮೇಕ್ ಒಂದು ಸ್ಪೂನ್ಸ್ ತುಪ್ಪ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಸೈಡಲ್ಲಿ ಒಂದು ಸೈಡ್ಸ್ಗೆ ನಾನು ಆಲ್ಮೋಸ್ಟ್ ಅಲ್ಲಿ ನಮ್ಮ ಮೈಸೂರು, ಹಾಸನ ಈ ಸೈಡವರೆಲ್ಲ ಜಾಸ್ತಿ ಸೈಡ್ಸ್ ಇಲ್ಲ ಅಂದರೆ ಊಟನೇ ಮಾಡಲ್ಲ ಜಾಸ್ತಿ ನಾವು. ನನಗಂತೂ ಹಪ್ಪಳ ಉಪ್ಪಿನಕಾಯಿ ಏನಾದರೂ ಸೈಡ್ಸ್ಗೆ ಇರಬೇಕು. ಅದರಲ್ಲಿ ಈ ಗೊಜ್ಜಿಗೆ ಸೈಡಲ್ಲಿ ಹಪ್ಪಳ ಇದ್ರಂತೂ ಅದಂತೂ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಆಹಾ, ಖಾರ ಖಾರ ಅಂದ್ಕೊಂಡು ತಿಂತಿದ್ರೇ ಅದೊಂದು ಮಜಾ ಅಲ್ವಾ? ಸರಿ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಸೂಪರ್ ಆ್ಯಂಡ್ ಟೇಸ್ಟಿಯಾಗಿದೆ ಇದು ಅಂತ. ಹಾಗೆ ಎಲ್ರಿಗೂ thank you all. Keep watching my video. See you soon next video.